ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಸರ್?
ಪ್ರವೀಣ್ ಅಂತ.
ನೀವು ಇಲ್ಲಿಯವರೇನಾ?
ಹಾಂ, ಇಲ್ಲಿಯವರು, ಅಂಕೋಲದವರು.
ಈಗ ಎಲೆಕ್ಷನ್, Lokhsabha ಎಲೆಕ್ಷನ್ ಬಂದಿದೆ, ನೀವು ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ?
ನರೇಂದ್ರ ಮೋದಿಜಿಯವರಿಗೆ. ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಮತ್ತೊಮ್ಮೆ ಅಧಿಕಾರದಲ್ಲಿ ಬರಬೇಕು ಈ ದೇಶಕ್ಕೆ ಹಾಗೂ ಒಂದು ಮಾದರಿಯ ಒಂದು ಭಾರತೀಯ ಜನತಾ ಪಾರ್ಟಿ. ಅದಕ್ಕೋಸ್ಕರ ಈ ದೇಶಕ್ಕೆ ನರೇಂದ್ರ ಮೋದಿಜಿಯವರು ಅವಶ್ಯಕವಾಗಿ ಬೇಕೇ ಬೇಕು.
ಇಲ್ಲಿ ಈಗ VishweshwarHegdeKageri ನಿಂತಿದ್ದಾರೆ, ಅವ್ರ ಬಗ್ಗೆ ಹೇಳೋದಾದರೆ?
ಒಳ್ಳೆಯ ಅಭ್ಯರ್ಥಿ, ಒಂದು ಸ್ಪಷ್ಟೀಕರಣವಾದ ಒಂದು ಸಂದೇಶವನ್ನು ಕೊಡ್ತಾರೆ ಹಾಗೂ ಅಭಿವೃದ್ಧಿ 100% ಮಾಡೇ ಮಾಡ್ತಾರೆ. ಯಾಕಂತಂದರೆ ನರೇಂದ್ರ ಮೋದಿಜಿಯವರು ಅಲ್ಲಿ ದೇಶದ ಒಂದು ಚುಕ್ಕಾಣಿ ಹಿಡಿಯುವ ಒಂದು ಸಂದರ್ಭದಲ್ಲಿ ಸ್ಥಳೀಯರು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಲೇಬೇಕಾದಂಥ ಒಂದು ಅವಶ್ಯಕತೆ ಇದೆ. ಅದಕ್ಕೋಸ್ಕರ Kageri ಮತ್ತೊಮ್ಮೆ ಈ ಕ್ಷೇತ್ರದಲ್ಲಿ ಆರಿಸೇ ಆರಿಸ್ತೀವಿ.
ಈಗ ಕಾಂಗ್ರೆಸ್ಸಿಂದ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ, ಅವ್ರ ಬಗ್ಗೆ ಹೇಳೋದಾದರೆ?
ಅಂಜಲಿ ನಿಂಬಾಳ್ಕರ್ ನಮಗೆ ಈ ಅಂಕೋಲ ಕ್ಷೇತ್ರಕ್ಕೆ ಅಥವಾ UttaraKannada ಕ್ಷೇತ್ರಕ್ಕೆ ಯಾವುದೇ ಒಂದು ಸಂಪರ್ಕವಿಲ್ಲದಂಥ ವ್ಯಕ್ತಿ. ಅದಕ್ಕೋಸ್ಕರ ಅವ್ರ ಬಗ್ಗೆ ಜನಸಾಮಾನ್ಯರಲ್ಲೂ ಯಾವುದೇ ಒಂದು ಒಳ್ಳೆಯ ಅಭಿಪ್ರಾಯವೂ ಇಲ್ಲ. ಅದಕ್ಕೋಸ್ಕರ ಮತ್ತೊಮ್ಮೆ ನಮಗೆ ಬೇಕಾಗಿರುವಂಥ ಒಳ್ಳೆಯ ಅಭ್ಯರ್ಥಿ Kageri ಅವರು. ಮತ್ತೊಮ್ಮೆ Kageri ನಾವಿಲ್ಲಿ ಆರಿಸ್ತೀವಿ.